ಏನೇ ಬರಲಿ.
Welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಆರಾಮಿದ್ದೀನಿ. ತಲೆಗೆ ಆಯಿಲ್ ಅಪ್ಲೈ ಮಾಡಿದ್ದೆ, ಮುಖ ನೋಡ್ರಿ ಹೆಂಗಾಗೈತೆ ನಂದು. ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಗೈತಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಯಾವುದ್ರ ಬಗ್ಗೆ ಅಂತಂದ್ರೆ, ಒಬ್ಬರು ಸಿಸ್ಟರ್ ಕೇಳಾತಿದ್ರು, ನಿಮ್ಮ ಪಾಪುಂದು ಅಂದರೆ ನಿಮ್ಮ ನಿಧಿಮಾಂದ ಫುಡ್ ರೂಟೀನ್ ತೋರಿಸ್ರಿ ಅಂತಂದು. ಸೊ ಫುಡ್ ರೂಟೀನ್ ಅಂತಂದು ಏನೂ ಇಲ್ಲ ಫ್ರೆಂಡ್ಸ್. ಫುಡ್ ರೂಟೀನ್ ಅಂತಂದು ಏನು ಮಾಡೋಂಗಿಲ್ಲ. ಜಸ್ಟ್ ಎಷ್ಟೊತ್ತಿಗೆ ಮಲಗ್ತಾಳೆ, ಎಷ್ಟೊತ್ತಿಗೆ ಏಳ್ತಾಳೆ, ಏನು ಹೇಳ್ರಿ ಅಂತಂದು ಕೇಳಾತಿದ್ರಿ. ಅದಕ್ಕಾಗಿ ವಿಡಿಯೋ ಮಾಡತ್ತೀನಿ. ಆಕಿ ಮಾರ್ನಿಂಗ್ ಒಂದೊಂದು ಸತಿ ನನ್ನ ಜೊತೆನೇ ಎದ್ದು ಬಿಡ್ತಾಳೆ. ನಾನು ಏಳೋದು ಏಳು ಗಂಟೆ ಇಲ್ಲ ಏಳುವರೆಗೆ ಏಳ್ತೀನಿ. ಯಾಕಂದ್ರೆ ನಾನು ನೈಟ್ ಎಲ್ಲ ಸ್ವಲ್ಪ ಕೆಲಸ ಮುಗಿಸಿ, ಜಲ್ದಿನ ಎಲ್ಲ ಕೆಲಸ ಮುಗಿಸಿ ಮಲ್ಕೊಂಡಿದ್ದೆ ಅಂದರೆ ಏಳುವರೆಗೆ ಎದ್ದೇಳ್ತೀನಿ. ಇಲ್ಲ ಸ್ವಲ್ಪ ಪಾತ್ರೆ ಗೀತ್ರೆ ಅದಾವು, ಭಾಳ ಏನಾರ ಕೆಲಸ ಐತಂದ್ರೆ ಏಳು ಗಂಟೆಗೆ ಎದ್ಬಿಡ್ತೀನಿ. ಮತ್ತು ಮಾರ್ನಿಂಗ್ ರೊಟ್ಟಿ ಗಿಟ್ಟಿ ಮಾಡೋದಿದ್ದಾಗ ಮುಂಜಾನೆ ಏಳಕ್ಕೆ ಎದ್ದೇಳ್ತೀನಿ. ಸೊ ನಾನು ಏಳು ಗಂಟೆಗೆ ಎದ್ದು ನನ್ನ ಎಲ್ಲ ಕೆಲಸ ಮುಗಿಸೋ ಅಷ್ಟ್ರಾಗ ಎಂಟೂವರೆ ಆಗ್ಬಿಡ್ತೈತೆ. ಪೂಜೆ ಎಲ್ಲ ಮುಗಿಸೋ ಅಷ್ಟ್ರಾಗ ನನ್ನ ಜೊತೆನೇ ಎದ್ದೇಳ್ತಾಳೆ ಆಕೆ. ಒಂದೊಂದು ಸತಿ ಒಂದೊಂದು ಸತಿ ಲೇಟಾಗೂ ಎದ್ದೇಳ್ತಾಳೆ. ಇಷ್ಟ ಟೈಮಿಗೆ ಮಲ್ಕೊತಾಳೆ, ಇಷ್ಟ ಟೈಮಿಂಗ್ ಎದ್ದೇಳ್ತಾಳೆ ಅಂತಂದು ಏನೂ ಟೈಮಿಂಗ್ಸ್ ಇಲ್ಲ. ಯಾಕೋ ಏನೋ ಆಕಿ ಒಂದು ಒಂದು ತಿಂಗಳು ಪಾಪು ಇದ್ಲಲ್ಲ ಫ್ರೆಂಡ್ಸ್, ಅವಾಗಿಂದನೂ ಹಂಗೆ ಆಕಿ ಒಂದು ತಿಂಗಳು ಪಾಪು ಇದ್ದಾಗ ಅಷ್ಟು ಮಸ್ತ್ ನಿದ್ದೆ ಮಾಡ್ಯಾಳ ಆಕಿ. ಒಂದು ತಿಂಗಳವರೆಗೂ ಬರೀ ಮಲ್ಕೊಳ್ಳೋದು ಮಲ್ಕೊಳ್ಳೋದು, ಹಾಲು ಕುಡಿಯೋದು ಮಲ್ಕೊಳ್ಳೋದು ಅಷ್ಟೇ ಮಾಡ್ತಿದ್ಲು. ಆಮೇಲಿಂದ ಆಕಿಗೆ ಏನಾಯ್ತು ಏನು ಗೊತ್ತಿಲ್ಲ, ನೈಟ್ ಹನ್ನೆರಡು ಗಂಟೆಗೆ ಮಲ್ಕೊತಿದ್ಲು ಆಕಿ. ಇವಾಗ್ಲೂ ಹಂಗೆ ಹನ್ನೆರಡು ಗಂಟೆಗೆ ಮಲ್ಕೊತಾಳೆ. ಆದ್ರೆ ಒಂದೊಂದು ಸತಿ ನಾನು ಜಲ್ದಿ ಮಕ್ಕೊಂಡ್ರೆ ನನ್ನ ಜೊತೆ ನಾನು ಆಕಿಗೆ ಸ್ವಲ್ಪ ಟಾರ್ಚರ್ ಮಾಡಿ ಮಲಗಿಸ್ಬಿಡ್ತೀನಿ. ಯಾಕಂದ್ರೆ ನನಗೆ ನಿದ್ದೆ ಮಾಡಬೇಕಾಗಿರ್ತೈತಲ್ಲ. ಸೊ ದಿನವಿಡೀ ನಿದ್ದೆ ಇರೋಂಗಿಲ್ಲ, ಅದಕ್ಕೆ ಹಿಂಗೆ ಇರ್ತೈತೆ ನೋಡಿರಿ. ಮತ್ತು ಮಾರ್ನಿಂಗ್ ಎದ್ದ ತಕ್ಷಣ ಸ್ವಲ್ಪ ಆಕಿಗೆ ಹಾಲು ಕುಡಿಸ್ತೀನಿ. ನಂದು ಫೀಡ್ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಬಾಟಲ್ ಹಾಲು ರೂಢಿ ಮಾಡೀನಿ. ಇವಾಗ ಬಾಟಲ್ನಾಗ ಹಾಲು ಹಾಕೊಟ್ಬಿಡ್ತೀನಿ, ಕುಡ್ಕೊಂತ ಸುಮ್ಮನೆ ಅಲ್ಲೇ ಇರ್ತಾಳೆ. ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಅವ್ರ ಅಣ್ಣನ್ಗೆ ಟಿಫಿನ್ ಕಟ್ಟಿ ಅವ್ನಿಗೆ ಸ್ಕೂಲಿಗೆ ರೆಡಿ ಮಾಡಿ ಅವ್ನು ಕಳಿಸ್ಬಿಡ್ತೀನಿ. ಕಳ್ಸಿದ ಮೇಲೆ ಆಕಿಗೆ ಏನಾದರೂ ಸ್ವಲ್ಪ ನಾಷ್ಟ ಮಾಡ್ತೀನಿ. ಏನಾದರೂ ರಾಗಿ ಸರಿ ಇಲ್ಲ ಅಂದ್ರೆ ರಾಗಿ ಗಂಜಿ ಅಥವಾ ಇಲ್ಲ ಅಂದ್ರೆ ಸಜ್ಜಕ ಮಾಡಿ ತಿನ್ನಿಸ್ಬಿಡ್ತೀನಿ ಮುಂಜಾನೆ. ಒಂದೊಂದು ಸತಿ ಹತ್ತು ಗಂಟೆ ಹನ್ನೊಂದು ಗಂಟೆ ಹಿಂಗೆ ಮಲ್ಕೊಂಬಿಡ್ತಾಳೆ, ಇಲ್ಲ ಅಂದ್ರೆ ಮಲ್ಕೊಳ್ಳೋದೇ ಇಲ್ಲ. ನನ್ನ ಜೊತೆನೇ ಒಂದು ಗಂಟೆಗೆ ಮಲ್ಕೋತಾಳೆ. ನಾನು ಹಂಗೆ ಆಕಿ ಬೆಳಗ್ಗೆ ಬೇಗ ಮಕ್ಕೊಂಡಿದ್ಲಂದ್ರೆ ನಂಗೆ ನಿದ್ದೆ ಆಗಂಗಿಲ್ಲ ಅಂತ ಅನ್ಕೊಂಬಿಡ್ರಿ. ಒಂದು ವೇಳೆ ಆಕಿ ಬೆಳಗ್ಗೆ ಜಲ್ದಿ ಮಕ್ಕೊಂಡಿಲ್ಲ ಅಂತಂದ್ರೆ ನನ್ನ ಜೊತೆನೇ ಹನ್ ಒಂದು ಗಂಟೆ ಹನ್ನೆರಡು ಗಂಟೆಗೆ ಮಕ್ ಕರ್ಕೊಂಡು ಮಲ್ಕಿಸ್ಕೊಂಬಿಡ್ತೀನಿ. ಆಮೇಲೆ ಮೂರು ಗಂಟೆಗೆ ಆಮೇಲೆ ಮೂರು ಗಂಟೆಗೆ ಎದ್ದೇಳ್ತಾಳೆ ಫ್ರೆಂಡ್ಸ್. ಮೂರು ಗಂಟೆಗೆ ಎದ್ದು ಊಟ ಮಾಡಿಸ್ತೀನಿ. ರೈಸ್ ಅಥವಾ ಏನಾದರೂ ರೈಸ್ ತಿನ್ನಿಸ್ಬಿಡ್ತೀನಿ. ಅದು ಮೂರು ಗಂಟೆಗೆ ಊಟ. ನಾನು ಯಾವಾಗ ಊಟ ಮಾಡ್ತೀನಿ ಆಕಿಗೂ ಅವಾಗ ಊಟ ಮಾಡಿಸ್ತೀನಿ.
ಮತ್ತೇನಂತಂದ್ರೆ ಹಂಗೆ ಸ್ನ್ಯಾಕ್ಸ್ ಅದು ಇದು ತಿಂತಾನೆ ಇರ್ತಾಳೆ ಆಕಿ. ನಾವು ಇಷ್ಟೇ ಟೈಮಿಂಗ್ಸ್ ಊಟ ಮಾಡಿಸ್ಬೇಕು, ಇಷ್ಟೇ ಟೈಮಿಂಗ್ಸ್ ಅಂತಿಲ್ಲ. ಮಲ್ಕೊಂಡಿದ್ಲಂದ್ರೆ ಮತ್ತೆ ಮಲ್ಕೊಳಂಗಿಲ್ಲ. ಮೂರು ಗಂಟೆಗೆ ಊಟ ಮಾಡಿ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಆಟ ಆಡಿ ಆಕೆಗೆ ನಿದ್ದೆ ಬಂತು ಅಂದ್ರೆ ಐದು ಗಂಟೆಗೆ ಮಲಗ್ತಾಳೆ. ಇಲ್ಲ ಅಂದ್ರೆ ಮಲಗಂಗಿಲ್ಲ ಆಕೆ. ಒಂದು ಮಕ್ಕಳೇ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಮಲ್ಕೊತಾಳೆ ನೋಡಿರಿ. ಟು ಬಿ ಹಾನೆಸ್ಟ್ ಹನ್ನೊಂದುವರೆಗೆ ಮಲ್ಕೋತಾಳೆ ಆಕಿ. ನಮ್ಮ ಮನ್ಯಾಗ ಬೈತಾರೆ, ಜಲ್ದಿ ಮಲಗಿಸ್ಬೇಕು ನೀನು, ಜಲ್ದಿ ಮಲಗಿಸ್ಬೇಕು ಮಕ್ಕಳಿಗೆ ಅಂತಂದು. ಬಟ್ ಏನು ಮಾಡೋದು, ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಬರೋದು ಲೇಟ್ ಆಗ್ತೈತಿ. ಸೊ ಅವ್ರು ಬಂದು ಅವ್ರು ಊಟ ಮಾಡಿ ಮಲ್ಕೊಳ್ಳೋಷ್ಟ್ರಾಗ ಅವ್ರದ್ದು ಹನ್ನೊಂದುವರೆನೇ ಆಗ್ಬಿಡ್ತೈತಿ. ಆಕಿನೂ ಅಷ್ಟೊತ್ತಿಗೆ ಮಲ್ಕೊಂಡ್ಬಿಡ್ತಾಳೆ, ನಾನು ಅಷ್ಟೊತ್ತಿಗೆ ಮಲ್ಕೋತೀನಿ. ಮತ್ತು ಬೆಳಗ್ಗೆ ಏಳು ಗಂಟೆಗೆ ಎದ್ದೇಳ್ತೀವಿ. ಬಟ್ ಊಟ ಅಂತೂ ನಾನು ಲಾಸ್ಟ್ ವಿಡಿಯೋದಾಗ ಹೇಳೀನಿ, ಊಟ ಅಂತೂ ಆಕಿಗೆ ನಾವೇನು ಸಪ್ರೇಟ್ ಕೊಡತ್ತಿಲ್ಲ. ಮಾಡಿದ್ರೆ ಗಂಜಿ ಮಾಡ್ತೀನಿ, ಇಲ್ಲ ಸಜ್ಜಕ ಮಾಡ್ತೀನಿ. ಉಳ್ದಿದ್ದೆಲ್ಲ ನಾವೇನು ತಿಂತೀವೋ ಅದನ್ನು ತಿನ್ನಿಸ್ತೀನಿ. ರೊಟ್ಟಿ, ಹಾಲು, ತುಪ್ಪ, ಉಪ್ಪು ಹಾಕಿ ತಿನ್ನಿಸ್ತೀನಿ. ಚಪಾತಿ, ಹಾಲು, ಉಪ್ಪು ಉಪ್ಪು ತುಪ್ಪ ಹಾಕಿ ತಿನ್ನಿಸ್ತೀನಿ. ಇಷ್ಟ, ಮತ್ತೇನಿಲ್ಲ. ಯಾಕಂದರೆ ಇವಾಗ ಆಕಿಗೆ ಒಂದು ವರ್ಷದ ಮೇಲೆ ಎರಡು ತಿಂಗಳು, ಇನ್ನೂ ನಾನು ಆಕಿಗೆ ಸಾಲಿಡ್ ಫುಡ್ ಆಕಿಗಂತ ಸಪ್ರೇಟಾಗಿ ಏನೂ ಪ್ರಿಪೇರ್ ಮಾಡೋದಿಲ್ಲ. ಮಾಡಿದ್ರೆ ರಾಗಿ ಗಂಜಿ, ಬಿಟ್ಟರೆ ಸಜ್ಜಕ, ಇವೆರಡೇ ಮಾಡ್ತೀನಿ, ಮತ್ತೇನು ಮಾಡೋಕ್ಕೆ ಹೋಗಂಗಿಲ್ಲ. ಸೊ ಫ್ರೂಟ್ಸ್ ಅದೆಲ್ಲ ಕೊಡ್ತೀನಿ, ತಿಂತಾಳೆ. ಇಷ್ಟ ನೋಡಿರಿ ನಮ್ದು ಬೇಬಿದ ಫುಡ್ ರುಟೀನ್. ಒಬ್ಬರು ಸಿಸ್ಟರ್ ಕೇಳಾತಿದ್ರು, ಸೊ ಅದಕ್ಕೆ ಅವ್ರಿಗಾಗಿ ಈ ವಿಡಿಯೋ ಮಾಡತ್ತೀನಿ. ಇಷ್ಟ, ಮತ್ತೇನಿಲ್ಲ. ಆಕಿದ ರುಟೀನ್ ಅಂತ ಏನೂ ಇಲ್ಲ. ಆಟ ಆಡೋದು, ಊಟ ಮಾಡೋದು, ಮಲ್ಕೊಳ್ಳೋದು, ಇಷ್ಟ ಆಕಿದ ಕೆಲಸ. ಸಣ್ಣ ಪಾಪದ ಏನು ಕೆಲಸ ಇರ್ತೈತಿ ಅಷ್ಟೇ ಅಲ್ಲ. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೆ ಫ್ರೆಂಡ್ಸ್. ಆಗಲೇ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ನನ್ನ ಮಗನ್ನ ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ನನ್ನ ಮಗಳು ಮಲ್ಕೊಳಕ್ಕೆ ಕೊಡಲಿಲ್ಲ. ಇಲ್ಲಿ ಕುಂತಾಳೆ ನೋಡ್ರಿ, ಅಲ್ಲಿ ಅಲ್ಲಿ ಕುಂದರ್ಸೇನಿ ನೋಡ್ರಿ. ಹಾಯ್ ಮಾಡ್ಸ್ರಿ. ಅಲ್ಲಿ ಕುಂತಾಳೆ ಆಕೆ. ಮಲ್ಕೊಂಡು ಎದ್ಲು ಒಂದು ಸ್ವಲ್ಪ ಹೊತ್ತು. ಅವ್ರ ಅಣ್ಣ ಎಬ್ಬಿಸ್ಬಿಟ್ಟ ಆಕೆಗೆ. ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತಾಳೆ ಆಕೆ, ಅವ್ರ ಅಣ್ಣ ಬಂದು ಎಬ್ಬಿಸ್ಬಿಡ್ತಾನೆ. ಇದು ನೋಡ್ರಿ ಆಕಿಂದ. ಮತ್ತು ಅವ ಆಕಿನ ಎಬ್ಬಿಸಿ ಅವ ಮಲ್ಕೊಂಡಾನ ಅಲ್ಲಿ. ಅವ್ನ ಆಟ ಆಡಿ ಆಡಿ ಸಾಕಾಗೈತಿ, ಅವ್ನು ಮಲ್ಕೊಂಡಾನ. ನಾನು ಇವಾಗ ರೈಸ್ ಮಾಡಾಕಿಟ್ಟೇನಿ, ರೈಸ್ ಆಗೈತಿ. ಬೇಳೆಸ್ದ ದಾಲ್ ಮಾಡತ್ತೀನಿ ಸ್ವಲ್ಪ ಬೇರೆ ಥರ. ಸೊ ಅದು ಕುಕ್ಕರ್ ಇಟ್ಟೀನಿ, ವಿಜಿಲ್ ಆಗೈತಿ. ಸೊ ಇವಾಗ ಸ್ವಲ್ಪ ಕುಕ್ಕರ್ ತಣ್ಣಗಾದ್ಮೇಲೆ ಸಾಂಬಾರಿಂದು ಒಗ್ಗರಣೆ ಕೊಡ್ಬೇಕು. ಕಟ್ ಮಾಡಿ ಇಟ್ಕೊಂಡಿನಿ ದಾಲ್ ಮಾಡೋಕೆ. ಇಲ್ಲಿ ಕುಕ್ಕರ್ ವಿಜಿಲ್ ಆಗೈತಿ, ಸ್ವಲ್ಪ ಅದು ತಣ್ಣಗಾಗಲಿ ಅಂತ ಇಟ್ಟಿದ್ದಷ್ಟು. ಸೊ ನೋಡ್ತೀನಿ, ಇದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದು ನಾನು ಒಂದು ರೀಲ್ಸಲ್ಲಿ ನೋಡಿದ್ದೆ, ಟ್ರೈ ಮಾಡೋಣ ಅಂತ ಮಾಡತ್ತೀನಿ. ಚಲೋ ಆಗಿತ್ತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಮಾಡ್ಕೊಳತ್ತಿದ್ದೆ, ಸೊ ಅದಕ್ಕಾಗಿ ರೆಡಿ ಮಾಡಿ ರೆಡಿಯಾಗಿದೆ. ಎಲ್ಲ ಕೆಲಸನ ಮುಗಿಸಿ, ಊಟ ಎಲ್ಲ ಮುಗಿಸಿ, ಸ್ಯಾರೀಸ್ ಬಂದಿದ್ವಲ್ಲ ಫ್ರೆಂಡ್ಸ್, ನ್ಯೂ ಸ್ಟಾಕ್ ಬಂದಿತ್ತಲ್ಲ, ಅದನ್ನೆಲ್ಲ ವಿಡಿಯೋ ಮಾಡಿದೆ. ಇವಾಗ ಕುಂತ್ಕೊಂಡು ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡಬೇಕಿತ್ತಲ್ಲ, ಸೊ ಅದಕ್ಕಾಗಿ ಇನ್ಸ್ಟಾಗ್ರಾಮ್ ಒಳಗೂ ಅಪ್ಲೋಡ್ ಮಾಡೋಣ, ಯೂಟ್ಯೂಬ್ ಒಳಗೂ ಹಾಕೋಣ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿಗಾದರೂ ಇಷ್ಟ ಆಗಿ ಅವರು ಕೂಡ ಬೈ ಮಾಡಲಿ ಅನ್ನೋ ಕಾರಣಕ್ಕೆ. ಸೊ ನಿಮಗೂ ಕೂಡ ತೋರಿಸ್ತೀನಿ, ಇಷ್ಟ ಆದರೆ ಬೈ ಮಾಡಿರಿ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್ನಾಗ ಸ್ಕ್ರೀನ್ಶಾಟ್ ತೆಗೆದು ಮೆಸೇಜ್ ಮಾಡಿಬಿಟ್ರೆ ಸಾಕು. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಪ್ಲೀಸ್ ಕ್ಯಾಶ್ ಆನ್ ಡೆಲಿವರಿ ಕೇಳಕ್ಕೆ ಹೋಗಬೇಡ್ರಿ. ಬರೀ ತೋರಿಸ್ತೀನಿ ಸ್ಯಾರೀಸ್ನ ನೋಡಿರಿ. ಅದ ಇನ್ಸ್ಟಾಗ್ರಾಮ್ಗೆ ಇವಾಗ ಜಸ್ಟ್ ವಿಡಿಯೋ ಮಾಡಿಕೊಂಡೆ friends. Golden zari weaved saree, semi Mysore crepe silk saree ಇದು. ನಿಜವಾಗ್ಲೂ ಫ್ರೆಂಡ್ಸ್ ಮಸ್ತ್ ಅಂದ್ರೆ ಮಸ್ತ್ ಐತಿ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ಸ್ಮಾಲ್ ಕ ಸ್ಮಾಲ್ ಮ್ಯಾಂಗೋ ಬಾರ್ಡರ್ ಬರುತ್ತೆ ಇದ್ರೊಳಗೆ. ಸೊ ಆಲ್ ಓವರ್ ಬಾಡಿ ನಿಮ್ಗೆ ಸೆಲ್ಫ್ ಕಲರ್ ಬರ್ತಿದೆ ಸ್ಯಾರಿ. ಅಂದ್ರೆ ಬ್ಲೌಸ್ ಕೂಡ ಬ್ಲೌಸ್ ಪೀಸ್ ಕೂಡ ನಿಮ್ಗೆ ರನ್ನಿಂಗ್ ಒಳಗೆ ಬರುತ್ತೆ. ಆದರೆ ಇದನ್ನು ನಾವು ಒಂದು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಕೊಡಾತೀವಿ. ನಿಮ್ಗೆ ಗೊತ್ತಿರ್ಬೋದು ಇವಾಗ ಇವೆರಡು ಕಾಂಬಿನೇಷನ್ ಎಷ್ಟು ಟ್ರೆಂಡಿಂಗ್ ಆಗ್ಯಾವ ಅಂದ್ರೆ ಮಸ್ತ್ ಕಾಣಿಸ್ತೈತಿ. Royal blue with white colour blouse full trending ಆಗ್ಯಾವ. ಸೊ ಇದನ್ನು ಕವರ್ ತೆಗೆದು ತೋರಿಸಿದೆ ನಿಮ್ಗೆ. ಕವರ್ ಒಳಗೆ ತೋರಿಸಿದ್ರೆ ಅಷ್ಟು ಚಂದ ಕಾಣಿಸಂಗಿಲ್ಲ ಸ್ಯಾರೀಸ್, ಇವೇನಪ್ಪ ಡಲ್ ಕಲರ್ ಅಂತ ಅನ್ಸುತ್ತೆ. ಬಟ್ ಕವರ್ ಓಪನ್ ಮಾಡಿ ತೋರಿಸಿದಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚಂದ ಕಾಣಿಸತೈತಿ ಸ್ಯಾರಿ ಅಂತಂದು. ನಿಜವಾಗ್ಲೂ ಕ್ವಾಲಿಟಿ ಹೆಂಗೈತೋ ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಕ್ವಾಲಿಟಿನೂ ಅಸ್ ಅಷ್ಟ ಚಲೋ ಐತಿ ಫ್ರೆಂಡ್ಸ್. ಯಾಕಂದ್ರೆ ನಾವು ತರ್ಸಾತೀವಿ, ನಮ್ಮ ಬಿಸ್ನೆಸ್ನ ನಾವು ಇನ್ನೂ ಚೆನ್ನಾಗಿ ರನ್ ಮಾಡ್ಕೊಂಡು ಹೋಗಬೇಕು ಅಂತಂದ್ರೆ ಒಂದು ಒಳ್ಳೆ ಕ್ವಾಲಿಟಿ ತರಿಸಿದಾಗ ಮಾತ್ರ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗಕ್ಕೆ ಸಾಧ್ಯ. ಸೊ ಅದೊಂದು ಕಲರ್ ಐತಿ ನೇವಿ ಬ್ಲೂ, ಇದೊಂದು ಪರ್ಪಲ್ ಕಲರ್. ಸೊ ಎಲ್ಲನೂ ಓಪನ್ ಮಾಡಿ ತೋರಿಸ್ ತೋರಿಸ್ಬಿಡ್ತೀನಿ, ಸುಮ್ಮನೆ ನಿಮಗೂ ಇದಾಗೋದು ಬೇಡ. ಇದು ನೋಡಿರಿ ಪರ್ಪಲ್ ಕಲರ್ ಬರುತ್ತೆ ನಿಮ್ಗೆ. ನಿಜವಾಗ್ಲೂ ಮಸ್ತ್ ಐತಿ. ಇದ್ರ ಬಾರ್ಡರ್ ಕೂಡ ನೋಡ್ರಿ ಎಷ್ಟು ಮಸ್ತ್ ಐತಿ. ಬಾರ್ಡರ್ ಸ್ವಲ್ಪ ಚೇಂಜ್ ಬರುತ್ತೆ ಫ್ರೆಂಡ್ಸ್ ನಿಮ್ಗೆ. ಗೋಲ್ಡನ್ ಜರಿ ವೀವ್ಡ್ ಇದು, ಪ್ರಿಂಟ್ ಅಲ್ಲ ಫ್ರೆಂಡ್ಸ್ ಇದು. ನೀವು ಪ್ರಿಂಟ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಇದು ಗೋಲ್ಡನ್ ಜರಿ ಥ್ರೆಡ್ ಬರುತ್ತಲ್ಲ ಅದರಿಂದ ವೀವಿಂಗ್ ಮಾಡಿದ್ದು. ಸೊ ನಿಜವಾಗ್ಲೂ ಇದು ಕೂಡ ಮಸ್ತ್ ಐತಿ. ಎಲ್ಲನೂ same price friends, thousand two fifty ಆಗ್ತೈತಿ ನಿಮ್ಗೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ಆಲ್ ಓವರ್ ಇಂಡಿಯಾ, ಎಲ್ಲೇ ಕುಂತು ಆರ್ಡರ್ ಮಾಡಿ ಫ್ರೀ ಶಿಪ್ಪಿಂಗ್ ಕೊಡ್ತೀವಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ನೇವಿ ಬ್ಲೂ, ಆಗಲ್ಲಿ ತೋರಿಸಿದ್ನಲ್ಲ ಅದೇ ರೀತಿ. ಇದೊಂದು ಬಿಟ್ಟು ಇದೊಂದು ನಿಮ್ಗೆ ಕಾಫಿ ಬ್ರೌನ್ ಒಳಗೆ ಬರುತ್ತೆ. ಸೊ ಇದು ಕೂಡ ಮಸ್ತ್ ಐತಿ ನೋಡಿರಿ. ಇದ್ರ ಬಾರ್ಡರ್ ಸ್ವಲ್ಪ ಚೇಂಜ್ ಬರುತ್ತೆ. ಸ್ಟಾಕ್ ಔಟ್ ಆಗಿತ್ತು. ಸೊ ನಾನು ನನ್ನ ಕಸ್ಟಮರ್ಸ್ ಕೇಳಾತಿದ್ರು ತರಿಸ್ಕೊಡ್ರಿ ತರಿಸ್ಕೊಡ್ರಿ ಅನ್ನೋ ಕಾರಣಕ್ಕೆ ನಾನು ಬಾರ್ಡರ್ ಚೇಂಜ್ ಆದರೂ ಪರವಾಗಿಲ್ಲ ಕಲರ್ಸ್ ಕೊಡ್ರಿ ಅಂತಂದು ಕಲರ್ಸ್ ತೊಗೊಂಡು ಬಂದೀನಿ. ಪ್ರೈಸ್ ಇಷ್ಟೈತಿ, ಕ್ವಾಲಿಟಿ ಹೆಂಗೈತೋ ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಕ್ವಾಲಿಟಿನೂ ಅಷ್ಟೇ ಮಸ್ತ್ ಐತಿ. ಇದು ಚಿಲ್ಲಿ ರೆಡ್ ಬರುತ್ತೆ, ಇದು ಕೂಡ ಮಸ್ತ್ ಅಂದ್ರೆ ಮಸ್ತ್ ಐತಿ. ಸೊ ನೋಡ್ತಾ ಇರ್ಬೋದು ವೈಟ್ ಕಲರ್ ಬ್ಲೌಸ್ನ ಎಲ್ಲ ಸ್ಯಾರೀಸ್ಗೂ ನೀವು ಪೇರ್ ಮಾಡಿದಾಗ ಮಸ್ತ್ ಕಾಣ್ತೈತಿ. ಇದು ನಿಮ್ಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ನೋಡ್ರಿ, ಗೋಲ್ಡನ್ ಜರಿ ವೀವ್ಡ್ ಸ್ಯಾರಿ. ಪಲ್ಲು ಬಂದುಬಿಟ್ಟು ನಿಮ್ಗೆ ಚಿಟ್ ಪಲ್ಲು ಇರುತ್ತೆ. ನೀವು ನಾರ್ಮಲಾಗಿ ಮೈಸೂರು ಸಿಲ್ಕ್ ಅಥವಾ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ನಿಮ್ಗೆ ಚಿಟ್ ಪಲ್ಲು ಅಷ್ಟೇ ಬರೋದು, ಬೇರೆ ಯಾವುದೇ ರೀತಿ ಪಲ್ಲು ಬರೋಂಗಿಲ್ಲ. ಸದ್ಯಕ್ಕೆ ಇಷ್ಟು ಸ್ಯಾರೀಸ್ದ ವಿಡಿಯೋ ಮಾಡೀನಿ, ಇವಾಗ ಅಪ್ಲೋಡ್ ಮಾಡಬೇಕು. ಫಸ್ಟ್ ಯೂಟ್ಯೂಬ್ಗೂ ಮಾಡ್ಕೊಂಬಿಡೋಣ, ಹೆಂಗೂ ಸ್ಯಾರೀಸ್ ಓಪನ್ ಮಾಡಿದ್ನಲ್ಲ ಅಂತಂದು ಯೂಟ್ಯೂಬ್ಗೂ ಮಾಡ್ಕೊಂಡ್ಬಿಡಾತೀನಿ. ನಿಮಗೂ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಪ್ಲೀಸ್ ವಾಟ್ಸಪ್ನಾಗ ಸ್ಕ್ರೀನ್ಶಾಟ್ ತೊಗೊಂಡು ಮೆಸೇಜ್ ಮಾಡಿರಿ ಯಾವ ಕಲರ್ ಬೇಕು ಅಂತಂದು. ಆ ಕಲರ್ನ ನಾವು ಕಳಿಸ್ಕೊಡ್ತೀವಿ, ಯಾವುದೇ ರೀತಿ ಮೋಸ ಇರೋಂಗಿಲ್ಲ, ಟ್ರಸ್ಟೆಡ್ ಪೇಜ್ ಇರೋದು. ನನ್ನ ಕಡೆನೇ ಹ್ಯಾಂಡ್ ಸ್ಟಾಕ್ ಇರುತ್ತೆ, ವಿತಿನ್ ಫೈವ್ ಡೇಸ್ ಒಳಗೆ ನಿಮ್ಗೆ ಪಾರ್ಸಲ್ ಬಂದು ರೀಚ್ ಆಗ್ತೈತಿ.
ಇನ್ನೊಂದು ಸತಿ ಚಹಾ ಕುಡಿದೆ. ವೀಡಿಯೋ ಎಲ್ಲ ಶೂಟ್ ಮಾಡೋದು ಮುಗೀತಲ್ಲ, ಸೊ ಅದಕ್ಕೆ ಚಹಾ ಕುಡಿದೆ ಫ್ರೆಂಡ್ಸ್. ಚಹಾ ಕುಡ್ದು ಇವಾಗ ಸ್ವಲ್ಪ ಕುಂತೇನೆ ನೋಡಿರಿ, ದೇವ್ರಿಗೆ ದೀಪ ಹಚ್ಚಿ. ಮತ್ತು ಸ್ಯಾರೀಸ್ನ ನಾನು ಭಾಳ ತರಿಸಿಲ್ಲ ಫ್ರೆಂಡ್ಸ್, ಯಾಕಂದರೆ ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ನಲ್ಲ ಬಿಸ್ನೆಸ್, ನೋಡ್ಕೊಂಡು ತರ್ಸೋಣ ಅಂತಂದು ನಾನು ಪ್ಲ್ಯಾನ್ ಮಾಡ್ಕೊಂಡೀನಿ. ಯಾಕಂದ್ರೆ ತರ್ಸಿದ ಮೇಲೆ ಲಾಸ್ ಆಗೋದು ಬೇಡ. ಯಾಕಂದರೆ ಭಾಳ ಜನ ಇವಾಗ ಯೂಟ್ಯೂಬರ್ಸ್ ಅಂತೂ ಎಲ್ಲರೂ ವೀಡಿಯೋ ಮಾಡತ್ತಾರ, ಸ್ಯಾರಿ ಬಿಸ್ನೆಸ್ ಮಾಡತ್ತಾರ, ಅವರು ಫೇಮಸ್ ಅದಾರ. ಸೊ ಅವ್ರದ್ದು ಸ್ಯಾರೀಸ್ ಎಲ್ಲರೂ ಬೈ ಮಾಡ್ತಾರೆ. ಬಟ್ ನಾವಿನ್ನೂ ಇವಾಗ ಬೆಳೆಯಾಕತ್ತೀವಿ, ಇನ್ನೂ ಒಂದು ಸ್ಟೆಪ್ನೂ ಹತ್ತಿಲ್ಲ. ಇವಾಗಲೇ ನಾನು ಜಗ್ಗಷ್ಟು ಸ್ಯಾರಿ ತರಿಸಿ ಸುಮ್ಮನೆ ಎದಕ್ಕೆ ಅದು ಲಾಸ್ ಮಾಡ್ಕೋಬೇಕಂತಂದು ನಾನೇನು ತರಿಸಿಲ್ಲ. ನೋಡೋಣ, ಚಂದಾಗ ವೀವ್ಸ್ ಅದು ಬರಾಕತ್ರ, ಸೇಲ್ ಆಗಾಕತ್ರ ತರಿಸ್ತೀನಿ. ಆದ್ರೆ ಸ್ಯಾರೀಸ್ನ ತೊಗೊಂಡಾರ ನಮ್ಮ ತಂಗಿ, ನಮ್ಮ ಅತ್ತೆ ಅವರೆಲ್ಲ ತೊಗೊಂಡಾರ. ಸೊ ಆಫ್ ಆನ್ಲೈನ್ದೊಳಗೂ ತೊಗೊಂಡಾರ, ಇಲ್ಲ ಅಂದಿಲ್ಲ. ನೋಡೋಣ, ಅಪ್ಕಮಿಂಗ್ ಡೇಸ್ ಒಳಗೆ ಚಲೋ ತಂಗ ವೀವ್ಸ್ ಸಾರಿ ಸೇಲ್ಸ್ ಆದ್ರೆ ನಾನು ನೆಕ್ಸ್ಟ್ ಈಗ ಈ ಬಿಸ್ನೆಸ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಪ್ಪ ಏನೋ ನಂಗೆ ಸರಿ ಹೊಂಗ ಹೊಂದಾತಿಲ್ಲ ಅಂತಂದರೆ ಬಿಟ್ಬಿಡ್ತೀನಿ. ಯಾಕಂದರೆ ಎಲ್ಲರಿಗೂ ಎಲ್ಲ ಬಿಸ್ನೆಸ್ನು ಹೊಂದಂಗಿಲ್ಲ ಫ್ರೆಂಡ್ಸ್. ಇವಾಗಂತೂ ಯೂಟ್ಯೂಬರ್ಸ್ ಎಲ್ಲರೂ ಸ್ಯಾರಿ ಬಿಸ್ನೆಸ್ ಮಾಡತ್ತಾರ. ಆ್ಯಕ್ಚುಲಿ ನಾನು ಫಸ್ಟಿಂದನೂ Reselling ಮಾಡಾತಿದ್ದೆ, ನಾನು Reselling ಮಾಡ್ತಿದ್ದೆ. ನಾನು ಮನೆಗೆ ಹ್ಯಾಂಡ್ ಸ್ಟಾಕ್ ತರಿಸ್ಬೇಕು ತರಿಸ್ಬೇಕಂತ ಎಷ್ಟು ದಿನದಿಂದ ಅನ್ ಅಂದ್ಕೊಳತ್ತಿದ್ದೆ. ಬಟ್ ಫೈನಲಿ ಮೊನ್ನೆ ತರಿಸಿದ್ದೆ ನಾನು. ಅವ್ರು ನೋಡಿ ನಾನು ಮಾಡಾತೀನಿ ಅಂತಲ್ಲ, ಬಸ್ ಬಟ್ ನಾನು ಮೊದಲಿಂದನೂ ನಂದು Reselling ಪೇಜ್ ಇತ್ತು, ಅದು ಹೋತು. ಅದು ಹೋಗಿಂದಾದ್ಮೇಲೆ ನಂಗೆ ಇಂಟ್ರೆಸ್ಟ್ ಹೋಗ್ಬಿಡ್ತು. ಅದು ಮತ್ತೆ ಒಂದು ಹೊಸ ಪೇಜ್ ಕ್ರಿಯೇಟ್ ಮಾಡಿ ಅದನ್ನು ಬೆಳೆಸೋದು ಭಾಳ ಕಷ್ಟ ಆಯ್ತಂತ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಆದರೆ ಇವಾಗ ಒಂದು ಹೊಸ ಪೇಜ್ ಕ್ರಿಯೇಟ್ ಮಾಡೀನಿ, ಅನಿರುದ್ಧ್ ಕ್ಲೋಸೆಟ್ ಅಂತಂದು. ಸೊ ಅದನ್ನು ಅದರೊಳಗೆ ಅಪ್ಲೋಡ್ ಮಾಡ್ತಿರ್ತೇನೆ, ಬಟ್ ಯಾರೂ ಬೈ ಮಾಡಿಲ್ಲ. ನನಗೆ ಗೊತ್ತಿದ್ದವ್ರು ಬೈ ಮಾಡ್ತಾರೆ, ವಾಟ್ಸಪ್ನಾಗ ನೋಡಿ ಬೈ ಮಾಡ್ತಾರೆ. ಆದ್ರೆ ಅನ್ನೋನ್ ಪರ್ಸನ್ಸ ಇನ್ಸ್ಟಾಗ್ರಾಮ್ ಒಳಗೆ ಇನ್ನೂ ಯಾರೂ ಪರ್ಚೇಸ್ ಮಾಡಿಲ್ಲ. ಬಟ್ ಮೊನ್ನೆ ಸ್ಯಾರೀಸ್ ತೊಗೊಂಡಿದ್ರು, ಭಾಳ ಖುಷಿ ಆಯ್ತು ನನಗೆ. ನೋಡಿರಿ, ಅನ್ಕೊಂತಿರ್ತಾರೆ ಒಬ್ಬೊಬ್ರು ಕೆಲವೊಬ್ಬರು, ಇವರೇನು ಕನ್ಸಿಸ್ಟೆನ್ಸಿಯಾಗಿ ಸ್ಯಾರೀಸ್ದು ವಿಡಿಯೋ ಹಾಕಂಗಿಲ್ಲ, ಯಾರು ತೊಗೊತಾರ ಅಂತಂದು. ಬಟ್ ಯಾಕಂದರೆ ಎಲ್ಲರಿಗೂ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತ ಇರುತ್ತೆ. ಸೊ ನಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಐತಿ, ಒಮ್ಮಕ್ಳೇ ಇನ್ವೆಸ್ಟ್ ಮಾಡೋಕೆ ನನ್ನ ಹತ್ರ ಅಷ್ಟು ಅಮೌಂಟೇ ಇಲ್ಲ. ನಾನು ಸ್ವಲ್ಪ ಸ್ವಲ್ಪನ ಮಾಡ್ಕೊತ ಹೋಗ್ತೀನಿ, ನೋಡ್ತೀನಿ ಫ್ರೆಂಡ್ಸ್. ನನಗದು ಕೈ ಹಿಡಿತು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಸ್ಟಾಪ್ ಮಾಡಿಬಿಡ್ತೀನಿ. ಏನು ನನಗೇನೋ ನನ್ನ ಸೇಲ್ ಮಾಡಿ ನಾನೇ ಮನೆ ನಡೆಸಬೇಕು ಅಂತಿಲ್ಲ. ಜಸ್ಟ್ ನನಗೇನೋ ಒಂದು ನನ್ನ ಮಾರ್ಜಿನ್ ಉಳಿತಿತ್ತಲ್ಲ, ಸ್ವಲ್ಪ ಅಮೌಂಟ್ ಉಳಿತಿತ್ತಲ್ಲ, ಮತ್ತು ನನ್ನ ಮಕ್ಳ ಸಂಬಂಧ, ನನ್ನ ಮಕ್ಳ ಎಜುಕೇಷನ್ಗೆ ಏನಾದರೂ ಹೆಲ್ಪ್ ಆಗ್ತೈತೆ ಅಂತ ಮಾಡಿದೆ. ನೋಡೋಣ, ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಒಳಗೆ ನಂಗೆ ಜಾಬಿಗೆ ಹೋಗ್ಬೇಕಂತ ಭಾಳ ಆಸೆ ಐತಿ. ಸುಮ್ಮನೆ ನಾನು ಜಾಬಿಗೆ ಹೋಗ್ಬಿಡ್ತೀನಿ, ನೈನ್ ಟು ಫೈವ್ ಜಾಬ್. ನೋಡೋಣ ಏನೇನು ಆಗ್ತೈತಿ ಅಂತಂದು. ಮತ್ತು ನಾನು ಒಬ್ಬರದ್ದು ಯೂಟ್ಯೂಬರ್, ಒಬ್ಬರು ಯೂಟ್ಯೂಬರ್ ಇನ್ನೊಬ್ರು ಯೂಟ್ಯೂಬರ್ ವಿಡಿಯೋ ನೋಡಿದೆ. ಅದು ರಿಗಾರ್ಡಿಂಗ್ ಸ್ಯಾರಿ ಬಿಸ್ನೆಸ್ ಬಗ್ಗೆ. ಅವ್ರ ಹೆಸರು ತೊಗೊಳಕ್ಕೆ ನನಗೆ ಇಷ್ಟ ಇಲ್ಲ. ಅವ್ರ ವಿಡಿಯೋಸ್ ನೋಡ್ತಿದ್ದೆ ನಾನು ಇಶ್ ಇವಾಗಿಂದಲ್ಲ, ಟಿಕ್ಟಾಕಿಂದನೂ ನೋಡ್ತಿದ್ದೆ ಅವ್ರ ವಿಡಿಯೋಸು. ಚಲೋತಂಗೆ ಮಾಡ್ತಿದ್ರು. ಬಟ್ ಸ್ವಲ್ಪ ಅವ್ರಿಗೆ ದುಡ್ಡಿಂದ ಇದಾಗ್ಬಿಟ್ಟೈತಿ ಇವಾಗ. ಅವರು ಅವರು ಸಿ ಸ್ಯಾರಿ ಬಿಸ್ನೆಸ್ ಮಾಡ್ತಾರೆ. ಅವ್ರ ಹತ್ರ ತೊಗೊಂಡಿರೋರು ಸ್ಯಾರಿ ಏನೋ ಲೆಂತ್ ಕಮ್ಮಿ ಆಗಿದೆ, ವಿಡ್ತ್ ಕಮ್ಮಿ ಆಗಿದೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂತೇನೋ ಸ್ಯಾರಿದು ನಾನು ನೋಡಿದೆ ಅವ್ರ ವೀಡಿಯೋ, ಅವ್ರದ್ದು ವೀಡಿಯೋ ನೋಡಿದೆ, ಇವ್ರದ್ದು ವೀಡಿಯೋ ನೋಡಿದೆ. ನನಗೆ ತಪ್ಪು ಅನ್ಸಿದ್ದು ಇವರು ಕಸ್ಟಮರ್ ಏನು ಇನ್ನೊಬ್ರು ತೊಗೊಂಡಾರಲ್ಲ ಅವ್ರದ್ದು ಅವ್ರದ್ದೇನು ತಪ್ಪಿಲ್ಲ ಪಾಪ. ಅವರು ತಮ್ಮ ಅನ್ಬಾಕ್ಸಿಂಗ್ ವಿಡಿಯೋನೂ ಮಾಡ್ಯಾರ, ಅದನ್ನು ಅಪ್ಲೋಡ್ ಮಾಡ್ಯಾರ ಅವರು. ಅದನ್ನು ನೋಡಿದೆ, ಅದ್ರೊಳಗೆ ಬ್ಲೌಸ್ ಪೀಸ್ನ ಕಟ್ ಮಾಡ್ಯಾರ. ಹಂಗೆ ಮಾಡಬಾರ್ದು ಫ್ರೆಂಡ್ಸ್. ನಾವೇನೋ ಒಂದು ವರ್ಕ್ ಮಾಡತ್ತೀವಿ, ಏನೋ ಒಂದು ಬಿಸ್ನೆಸ್ ಮಾಡತ್ತೀವಿ ಅಂದ್ರೆ ಜೆನ್ಯೂನ್ ಆಗಿ ನಾವು ಕಸ್ಟಮರ್ಸ್ನ ಗೇನ್ ಮಾಡ್ಕೋಬೇಕು. ಏನಪ್ಪ ನಾವು ಫೇಮಸ್ ಅದೀವಿ, ನಮ್ಮ ಹತ್ರ ನಾವು ಏನೇ ಮಾಡಿದ್ರು ನಮ್ಮ ಹತ್ರ ಜನ ಸಾರಿ ತೊಗೊಂಬಿಡ್ತಾರ, ನಾವು ಹೆಂಗೆ ಮಾಡಿದ್ರು ನಡಿತೈತಿ ಅಂತಂದು ಮೋಸ ಮಾಡಕ್ಕೆ ಹೋಗ್ಬಾರ್ದು ಯಾವತ್ತೂ. ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ರೂಪಾಯಿದು ಬೆಲೆ ಗೊತ್ತಿರ್ತೈತಿ, ಕಷ್ಟಪಟ್ಟೆ ಅವ್ರದ್ದು ಸಂಪಾದನೆ ಮಾಡಿರ್ತಾರೆ. ಅದನ್ನ ಕೊಟ್ಟಿರ್ತೀವಿ ಅಂದ್ರೆ ಅದು ತಕ್ಕನಾಗೆ ನೀವು ಕೊಡಬೇಕು. ಅದ್ರ ಬದಲು ಎಕ್ಸ್ಚೇಂಜ್ ಮಾಡ್ಕೊಂಬಿಡ್ಬೇಕಾಗಿತ್ತು. ನಾನು ಕೂಡ ಅವ್ರ ವಿಡಿಯೋ ನೋಡಿದೆ, ಅನ್ಬಾಕ್ಸಿಂಗ್ ವಿಡಿಯೋ. ಪಾಪ ಬೇಜಾರಾಯ್ತು. ಮತ್ತು ಇವರು ಸ್ಯಾರಿ ಮಾರೋರು ಅದಾರಲ್ಲ, ಇವರು ಸ್ವಲ್ಪ ಭಾಳ ಜಾಸ್ತಿನೇ ಮಾತಾಡ್ತಾರೆ ಅವರು. ಯಾಕಂದ್ರೆ ನಾನು ಅವ್ರ ವಿಡಿಯೋ ನೋಡೀನಿ, ಜಾಸ್ತಿನೇ ಮಾತಾಡ್ತಾರೆ. ಹಂಗೆ ಮಾತಾಡೋಕೆ ಹೋಗ್ಬಾರ್ದು. ಮಕ್ಳ ಮೇಲೆ ಶಾಪ ಹಾಕೋದು, ಅವ್ರ ಮನ್ಯಾಗಿನವ್ರ ಮೇಲೆ ಶಾಪ ಹಾಕೋದು, ಅದೆಲ್ಲ ಮಾಡೋಕೆ ಹೋಗ್ಬಾರ್ದು. ಮಕ್ಳು ಏನು ಮಾಡಿರ್ತಾವು, ಮಕ್ಕಳನ್ನ ನಡುವೆ ತರಕ್ಕೆ ಹೋಗಲೇಬಾರ್ದು. ಅವರ ವಿಡಿಯೋಗೆ ಹೋಗಿ ನಾನು ಕಮೆಂಟ್ ಮಾಡಿದೆ, ಸಿಸ್ಟರ್ ಮಕ್ಕಳ ಬಗ್ಗೆ ಮಾತಾಡೋಕೆ ಹೋಗಬೇಡಿ, ನೀವು ನಿಮ್ಮ ನಿಮ್ಮ ಜಗಳ ನೀವೇ ಸಾರ್ಟ್ ಔಟ್ ಮಾಡ್ಕೊರಿ, ಮಕ್ಕಳನ್ನ ಯಾಕೆ ತರ್ತೀರಿ ಅಂದಿದ್ದಕ್ಕೆ ಅವ್ರಂದರು, ಅವ್ರಿಗೆ ಹತ್ತತ್ತೆ, ನೀವು ಯಾಕೆ ತಲೆ ಕೆಡಿಸ್ಕೊಬೇಡಿ, ನೀವು ತಲೆ ಕೆಡಿಸ್ಕೊಬೇಡಿ, ಅವ್ರಿಗೆ ಹತ್ತತ್ತೆ ಅಂತ ಅಂದ್ಬಿಟ್ರು. ಸೊ ನಾನು ಸೈಲೆಂಟ್ ಆಗಿಬಿಟ್ಟೆ. ಇವಾಗ ಅವ್ರದ್ದು ದುಡ್ಡು ಖರ್ಚಾಗೈತಿ, ಸ್ಯಾರಿ ತೊಗೊಂಡವ್ರದ್ದು ದುಡ್ಡು ಖರ್ಚಾಗೈತಿ. ಬಟ್ ಇವರು ಸ್ಯಾರಿ ಸೇಲ್ ಮಾಡೋರು ಏನಿದಾರಲ್ಲ, ನಾವು ಒಂದು ರೂಪಾಯಿನೂ ಲಾಸ್ ಆಗಬಾರ್ದು ಅಂತಂದು ಇವರು ಎಕ್ಸ್ಚೇಂಜ್ ಮಾಡಿಕೊಟ್ಟಿಲ್ಲ. ಅವ್ರನ್ನೇನೋ ಬ್ಲಾಕ್ ಮಾಡಿರ್ಬೇಕು, ಏನೋ ಮಾಡಿರ್ಬೇಕು, ಗೊತ್ತಿಲ್ಲ ನಂಗೆ, ಅದ್ರ ಬಗ್ಗೆ ಫುಲ್ ಗೊತ್ತಿಲ್ಲ ನಂಗೆ. ಆದರೆ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು, ಪಾಪ ಹಂಗೆ ಮಾಡೋಕೆ ಹೋಗ್ಬಾರ್ದು. ಸ್ಯಾರಿ ತೊಗೊಂಡಿರ್ತಾರೆ ಅಂದಮೇಲೆ ಅವ್ರಿಗೆ ರಿಟರ್ನ್ ಮಾಡಿ ಕೊಟ್ಬಿಡ್ಬೇಕಾಗಿತ್ತು. ಇವರು ರಿಟರ್ನ್ ಮಾಡದೆ ಕೊಡ್ದೆ ಮತ್ತು ಅವ್ರಿಗೆ ಬೈದು ಅವ್ರಿಗೆ ಶಾಪ ಹಾಕ್ತಾರಂದ್ರೆ ಎಂಥವ್ರು ಇರ್ಬೋದು ಇವರು. ಆ ಮಾರ್ಕೆಟ್ ಒಳಗೆಲ್ಲ ಅಂಗಡಿ ಇರ್ತಾವೆ, ಅಲ್ಲೋಗಿ ಹಿಂಗೆ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ಲ. ಇವರು ಯೂಟ್ಯೂಬರ್ ಅದಾರ, ಸ್ವಲ್ಪ ನಮ್ಮ ವ್ಯೂಸ್ ಹೋಗ್ತಾವು, ನಾವು ಫೇಮಸ್ ಆಗೀವಿ ಅಂತಂದು ಏನು ಬೇಕಾದರೂ ಮಾಡಬಾರ್ದು ಫ್ರೆಂಡ್ಸ್. ಯಾಕಂದ್ರೆ ಇವ್ರ ಕಡೆ ಹೇಳೋರು ಇವ್ರದ್ದೇ ಸರಿ ಅಂತ ಹೇಳ್ತಾರೆ, ಅವ್ರ ಕಡೆ ಮಾತಾಡೋರು ಅವ್ರದ್ದೇ ಸರಿ ಅಂತ ಹೇಳ್ತಾರೆ. ಬಟ್ ನನಗನ್ಸಿದ್ದು ನಾನು ಹೇಳಾಕತ್ತೀನಿ ಅಷ್ಟೆ. ಬಟ್ ಇಲ್ಲಿ ತಪ್ಪಿರೋದು ಯಾರ್ದು ಅಂತಂದ್ರೆ ಇವರು ಸ್ಯಾರಿ ಸೇಲ್ ಮಾಡೋರು ಅದಾರಲ್ಲ, ಅವ್ರದ್ದೇ ತಪ್ಪು. ಯಾಕಂದ್ರೆ ಅವ್ರನ್ನ ನಾನು ಒಳ್ಳೆಯವ್ರು ಅಂದ್ಕೊಂಡಿದ್ದೆ, ಇಷ್ಟು ದಿನ ಅವ್ರ ವಿಡಿಯೋ ನೋಡ್ತಿದ್ದೆ, ಒಳ್ಳೆಯವ್ರು ಅದಾರ ಇಲ್ಲ ನಾನು ಅಂದಿಲ್ಲ. ಇಷ್ಟು ದಿನ ಅವ್ರ ವಿಡಿಯೋಸ್ ನೋಡ್ತಿದ್ದೆ, ಎಲ್ಲ ನೋಡ್ತಿದ್ದೆ, ನನಗೂ ಸ್ವಲ್ಪ ಏನೋ ಇಷ್ಟ ಆಗ್ತಿದ್ರು. ಬಟ್ ಏನೋ ಇನ್ಸ್ಪಿರೇಷನ್ ಐತಿ, ಮಗು ಮಗು ಇಟ್ಕೊಂಡು ವರ್ಕ್ ಮಾಡತ್ತಾರ, ಪಾಪ ಹೋಲ್ ಬಿಡು ಅಂತ ಅಂತ ಅನಿಸ್ತಿತ್ತು. ಆದ್ರೆ ಇವ್ರು ನೋಡಿದ್ರೆ ಫುಲ್ಲು ಓವರಾಗಿ ಮಾಡ್ತಾರೆ. ಎಷ್ಟು ಓವರಾಗಿ ಮಾಡ್ತಾರಂದ್ರೆ, ಏ ನಾನಾ ನೀನಾ ನೋಡೋಣ, ಕಚಡ ಪಿಚಡ ಏನೇನೋ ಹೊಲಸು ಹೊಲಸು ಬೈಗಳ ಬೈದಾರೆ. ಆದ್ರೆ ಅವರು ಸೀರೆ ತೊಗೊಂಡೋರ್ದಾರಲ್ಲ, ಒಂದು ಮಾತು ಕೂಡ ಅವ್ರು ಬೈದಿಲ್ಲ ಬೈಗಳ. ಅವ್ರ ವಿಡಿಯೋ ನೋಡಿದೆ ನಾನು, ಒಂದು ಮಾತು ಕೂಡ ಬೈದಿಲ್ಲ. ಅವ್ರು ಮೆಲ್ಲಗೆ ಮಾತಾಡತ್ತಾರ, ಎಷ್ಟು ಕಾಮಾಗಿ ಮಾತಾಡತ್ತಾರ. ಬಟ್ ಇವ್ರ ಎಷ್ಟು ಜೋರು ಜೋರು ಬಾಯಿ ಮಾಡ್ತಾರೆ, ಮತ್ತು ಹೇಳ್ತಾರೆ ಜೋರು ಜೋರು ಬಾಯಿ ಮಾಡಿದ್ರೆ ಬಜಾರಿ ಅಂದ್ಬಿಡ್ತಾರೆ ನನಗೆ, ಹಂಗೆ ಹಿಂಗೆ ಮೆಲ್ಲಕ್ಕೆ ಮಾತಾಡೋರು ಒಳಗೆ ಇದಿರ್ತೈತಿ ಅಂತಂದು. ಹಂಗೆ ಇರಂಗಿಲ್ಲ ಅದು, ಎಲ್ಲರೂ ಹಂಗೆ ಇರಂಗಿಲ್ಲ. ಕೆಲವೊಬ್ಬರು ಜನ ಇರ್ತಾರೆ ಸೈಲೆಂಟಾಗಿದ್ದರು ಒಳಗನ ಏನೋ ಶಕುನಿ ಕೆಲಸ ಮಾಡೋರು ಕೆಲವು ಜನ ಇರ್ತಾರೆ. ಆದ್ರೆ ಒಬ್ಬೊಬ್ಬರು ಸೈಲೆಂಟ್ ಇದ್ರೂ ಒಳ್ಳೆಯವ್ರು ಇರ್ತಾರೆ. ಅದನ್ನು ನೀವು ಅಂದ್ಕೊಂಡಿರೋದು ತಪ್ಪು ಸಿಸ್ಟರ್. ನೀವು ಏನಾದರೂ ಬೈ ಚಾನ್ಸ್ ನನ್ನ ವಿಡಿಯೋ ನೋಡಾಕತ್ತಿದ್ರೆ ನಾನು ನಿಮಗೆ ಬೈಯಾಕತ್ತಿಲ್ಲ, ಸಾರಿ. ಹಂಗೆ ಮಾಡಬಾರ್ದು, ತಪ್ಪು. ನೀವು ಏನೋ ಫೇಮಸ್ ಅದೀರಿ, ನಿಮ್ಮದು ಜೀವನ ಹೆಂಗೋ ನಡೆದು ಹೋಗ್ತೈತಿ. ಬಟ್ ಇಲ್ಲಿ ಮಿಡಲ್ ಕ್ಲಾಸ್ ಜನ ಇರ್ತಾರಲ್ಲ, ಅವ್ರಿಗೆ ಲಾಸ್ ಆಗ್ತೈತಿ. ಅವ್ರಿಗೆ ಒಂದು ರೂಪಾಯಿ ಅವ್ರದ್ದೇ ನೀವು ರಿಟರ್ನ್ ಏನೋ ಹಾಕಿದ್ರಂತ ಅವ್ರದ್ದೇ ಎರಡು ನೂರು ರೂಪಾಯಿ ಕೈಯಿಂದ ಹೋಯ್ತಂತ. ಬಟ್ ಅದನ್ನು ನೀವು ಕೊಡ್ತೀರಾ? ಇಲ್ಲ ಅಲ್ಲ. ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಏನೂ ಇನ್ನೊಬ್ರದ್ದು ಮೋಸ ಮಾಡೋಕ್ಕೆ ಹೋಗಬೇಡ್ರಿ. ಗೊತ್ತಿರಂಗಿಲ್ಲ ನಿಮ್ಗೆ, ಬಂಡಲ್ಗಟ್ಟಲೆ ಸೀರೆ ಬಂದಿರ್ತಾವೆ, ಅದ್ರೊಳಗೆ ಒಂದೊಂದು ಡ್ಯಾಮೇಜ್ ಇರ್ತಾವೆ, ನೀವು ಓಪನ್ ಮಾಡಿ ನೋಡಿರಂಗಿಲ್ಲ ಪೂರ್ತಿ. ಒಂದು ಸೀರೆ ಓಪನ್ ಮಾಡಿ ತೋರಿಸ್ತೀರಾ ಅಷ್ಟೆ, ಇನ್ನೊಂದು ಸೀರೆ ನೀವು ಓಪನ್ ಮಾಡೋಂಗಿಲ್ಲ, ಅಲ್ಲಿ ಗೊತ್ತಿರಂಗಿಲ್ಲ, ಹಂಗೆ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀರಿ. ಅಲ್ಲಿ ನಿಮ್ಮದು ತಪ್ಪಿರಂಗಿಲ್ಲ, ತಪ್ಪಿಲ್ಲ ಅದು. ನೀವು ಓಪನ್ ಮಾಡಿ ನೋಡಿರಂಗಿಲ್ಲ, ಅಲ್ಲಿ ಕಳಿಸ್ಬಿಟ್ಟಿರ್ತೀರಿ, ಅಲ್ಲಿ ಹಿಂಗೆ ಪ್ರಾಬ್ಲಮ್ ಆಗಿಬಿಟ್ಟಿರ್ತೈತಿ. ಸೊ ಹಿಂಗಾಗಿರ್ತೈತಿ. ಓಪನ್ ಮಾಡಿ ನೋಡಿರಿ, ಜೆನ್ಯೂನ್ ಆಗಿ ನೀವು ಕಸ್ಟಮರ್ಸ್ನ ಗೇನ್ ಮಾಡ್ಕೊಳ್ರಿ. ಅದು ಬಿಟ್ಟು ಈ ರೀತಿ ಜಗಳ ಮಾಡಿಕೊಂಡು ಇದೆಲ್ಲ ಮಾಡೋಕೆ ಹೋಗಬೇಡ್ರಿ ಅಷ್ಟೇ. ಒಂದು ಸ್ಯಾರಿ ಬಿಸ್ನೆಸ್ ಮಾಡೋದು ಎಷ್ಟು ಕಷ್ಟ ಆಯ್ತಂತ ನನಗೆ ಇವಾಗ ಗೊತ್ತಾಗತ್ತೈತಿ. ಯಾಕಂದ್ರೆ ನಾನು ಮಾಡಾಕತ್ತೀನಲ್ಲ, ನನಗೆ ಇವಾಗ ಗೊತ್ತಾಗಕತ್ತೈತಿ. ನಿಮಗೆಲ್ಲ ಈಸಿ, ಯಾಕಂದ್ರೆ ನೀವು ಮೊದಲು ಫೇಮಸ್ ಆಗಿಬಿಟ್ಟಿರ್ತೀರಿ, ನೀವು ನಿಮಗೇನೂ ಫರಕ್ ಬೀಳಂಗಿಲ್ಲ ಅದು, ನೀವು ಮಾಡ್ಕೊಂಡು ಹೋಗ್ತೀರಿ. ಮತ್ತು ಇನ್ನೊಂದು ಸಿಸ್ಟರ್ ನಂಗೆ ಭಾಳ ಬೇಜಾರಾಗಿತ್ತು ಏನಂದ್ರೆ, ನೀವು ಅವ್ರ ಡ್ರೆಸ್ ಸೆನ್ಸ್ ಬಗ್ಗೆ ಮಾತಾಡಕ್ಕೆ ಮಾತಾಡಿದ್ರಿ. ಮನ್ಯಾಗ ಹಾಕ್ಕೊಳ್ಳೋ ಡ್ರೆಸ್ ನೋಡೋಕಿನ್ ಫುಟ್ಪಾತ್ ಒಳಗೆ ತೊಗೊಳ್ಳೋ ಡ್ರೆಸ್ ಅಂತೆಲ್ಲ ಮಾತಾಡೀರಿ. ಹಾಗೆಲ್ಲ ಮಾತಾಡೋಕೆ ಹೋಗಬಾರ್ದು. ಯಾಕಂದ್ರೆ ಒನ್ ಟೈಮ್ ಒಳಗೆ ಆಳು ಅರಸ ಆಗ್ತಾನೆ, ಅರಸ ಆಳು ಆಗ್ತಾನೆ. ಇವತ್ತು ನೀವು ಈ ಪೊಸಿಷನ್ ಒಳಗದಿರಿ ಅಂದ್ರೆ ಮುಂದೆ ಯಾವ ಪೊಸಿಷನ್ ಒಳಗೆ ಬರ್ತೀರಿ ಅನ್ನೋದು ಹೇಳೋಕ್ಕಾಗಂಗಿಲ್ಲ. ಅವ್ರು ಇವತ್ತು ಆ ಕೆಳಗಿದಾರಂದ್ರೆ ಯಾವಾಗ ಮ್ಯಾಲೆ ಬರ್ತಾರೆ ಅನ್ನೋದು ಹೇಳೋಕ್ಕಾಗಂಗಿಲ್ಲ. ಪ್ಲೀಸ್ ಯಾವತ್ತೂ ಹಂಗೆ ಮಾತಾಡೋಕೆ ಹೋಗಬೇಡ್ರಿ. ಒಬ್ಬರನ್ನ ಬಟ್ಟೆಯಿಂದ ಯಾವತ್ತೂ ಜಡ್ಜ್ ಮಾಡೋಕೆ ಹೋಗಬೇಡ್ರಿ. ಸೊ ನಿಮ್ಮದು ವೀಡಿಯೋಸ್ ನೋಡಿ ನಾನು ಟಿಕ್ಟಾಕಿಂದನೂ ನೀವು ಯಾವ ಥರ ಬಟ್ಟೆ ಹಾಕ್ತಿದ್ರಿ ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ಕೊಂಡು ಬಂದಿರ್ತೀವಿ. ಸೊ ಜನಗಳ ಮುಂದೆ ನಿಮ್ಮ ಮರ್ಯಾದೆನ ನೀವು ತಕ್ಕೊಳಕ್ಕೆ ಹೋಗಬೇಡ್ರಿ, ಯಾವತ್ತೂ ಚೀಪ್ ಆಗಕ್ಕೆ ಹೋಗಬೇಡ್ರಿ. ಏನಿತ್ತು ಅಲ್ಲಲ್ಲೇ ಮುಗಿಸ್ಕೊಂಡ್ಬಿಟ್ಟಿದ್ರೆ ಆಗೋಗ್ತಿತ್ತು. ನೀವು ರಿಟರ್ನ್ ಆದರೂ ತೊಗೋಬೋದಾಗಿತ್ತು, ಇಲ್ಲ ಎಕ್ಸ್ಚೇಂಜ್ ಆದರೂ ಮಾಡಿಕೊಡ್ಬೋದಾಗಿತ್ತು. ಬಟ್ ನೀವು ಆ ಕೆಲಸ ಮಾಡಲಾರ್ದ ತಪ್ಪು ಮಾಡಿಬಿಟ್ರಿ. ಸೊ ಇವಾಗ ನಿಮ್ಮ ಬಿಸ್ನೆಸ್ಗೂ ಇದು ಹೆ ಹೊಡೆತ ಬೀಳ್ತೈತಿ. ಸೊ ಇನ್ಮೇಲೆ ಯಾವುದೇ ಕಸ್ಟಮರ್ಸ್ಗೂ ರ್ಯಾಶಾಗಿ ಮಾತಾಡೋಕೆ ಹೋಗಬೇಡ್ರಿ. ಅದನ್ನು ಮತ್ತೆ ಇಲ್ಲಿ ಬಂದು ವಿಡಿಯೋ ಮಾಡೋಕೆ ಹೋಗಬೇಡ್ರಿ ಯೂಟ್ಯೂಬ್ದಾಗ. ಅದೊಂದು ಕೇಳ್ಕೊತೀನಿ ನೋಡಿರಿ. ಆ ವಿಡಿಯೋ ನೋಡಾತಿತ್ತಂದ್ರೆ ಇಷ್ಟೇ, ಮತ್ತೇನಿಲ್ಲ, ಇಲ್ಲಿಗೆ ಮುಗಿಸ್ತೀನಿ. ಹಾಗೆಲ್ಲ ಮಾಡೋಕೆ ಹೋಗಬಾರ್ದು. ಯಾಕಂದ್ರೆ ಪಾಪ ಒಬ್ಬರು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿನ, ನಂದು ಅನುಭವನ ನಾನು ಹೇಳಾತೀನಿ. ಒಂದು ನಾವೇನೋ ತೊಗೋಬೇಕು ಅಂದ್ರೆ ಎಷ್ಟು ಆಸೆಪಟ್ಟು ತೊಗೊಂಡಿರ್ತೀವಿ, ಅದ್ರೊಳಗೆ ಏನೋ ಒಂದು ಏನಾದರೂ ಕೆಟ್ಟದ್ದು ಬಂದ್ಬಿಡ್ತು ಅಂದ್ರೆ, ಏನೋ ಆಗ್ಬಿಡ್ತಂದ್ರೆ ಭಾಳ ಬೇಜಾರಾಗ್ತೈತಿ. ಸೊ ಇಷ್ಟ ನೋಡಿರಿ, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ನನ್ನ ಸ್ಯಾರೀಸ್ನು ನಾನೆಲ್ಲ ಓಪನ್ ಮಾಡಿ ಚೆಕ್ ಮಾಡಿನೇ ತೊಗೊಂಡೀನಿ. ನಿಮಗೆ ನನ್ನ ಸ್ಯಾರೀಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ದಾಗ ಮೆಸೇಜ್ ಮಾಡಿರಿ, ಸ್ಯಾರೀಸ್ನ ಕೊರಿಯರ್ ಮಾಡ್ತೀನಿ. Thank you, bye.